ಏ ಈ ಅವ್ರನ್ನ ಕರಿ ಮೊದಲ. ಏ ತಿರ್ಸಾಡ್ನಿಲ್ಲ ಅವ್ರ. ಏ ದೋ ನಂಬರ್ ತಕ್ ಕುಸ್ತಿ ಪೈಲ್ವಾನ್ कोण कोण आहेत हात वर करा.
ಧನ್ಯವಾದಗಳು. ಮಾಧ್ಯಮ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಗೆದಾಳ ಮಹಾಲಕ್ಷ್ಮೀ ದೇವಿ ಹಾಗೂ ಗ್ರಾಮದೇವಿಯ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿತು. ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಈ ದೇವಿ ಜಾತ್ರಾ ಮಹೋತ್ಸವ ದೇವಿಯ ಉಡಿ ತುಂಬುವುದರಿಂದ ಆರಂಭವಾಗಿ ಗ್ರಾಮದೇವಿಯ ಹೊನ್ನಾಟ, ಮಹಾಲಕ್ಷ್ಮೀ ದೇವಿ ರಥೋತ್ಸವ, ಟಗರಿನ ಕುಸ್ತಿ, ಇಂದು ವಿವಿಧ ರಾಜ್ಯಗಳ ಕೇಸರಿಗಳ ಜೋಡಿ ದೊಡ್ಡ ಪ್ರಮಾಣದ ಜಂಗಿ ಕುಸ್ತಿಗಳು ನಡೆದವು. ನೋಡುವವರ ಮನಸೆಳೆದ ಜಂಗಿ ಕುಸ್ತಿ. ಗ್ರಾಮೀಣ ಭಾಗದಲ್ಲಿ ಕುಸ್ತಿ ಪಂದ್ಯಾವಳಿಗಳು ನಾಸಿ ಹೋಗ್ತಿವೆ. ಆದರೆ ಕೆಲವು ಕಡೆ ಹಬ್ಬಗಳ ನಿಮಿತ್ತ ಕುಸ್ತಿಗಳು ನಡೆಯುತ್ತಿವೆ. ಅದೇ ರೀತಿ ಇಂದು ಈ ಗ್ರಾಮದಲ್ಲಿ ನಡೆದ ಕುಸ್ತಿ ನೋಡಲು ಗ್ರಾಮೀಣ ಭಾಗದ ಕುಸ್ತಿ ಪ್ರೇಮಿಗಳ ಮಳೆಯನ್ನು ಲೆಕ್ಕಿಸದೆ ಕುಸ್ತಿಯ ಪಂದ್ಯಾವಳಿಗಳನ್ನು ವೀಕ್ಷಿಸುವ ಮುಖಾಂತರ ಇನ್ನೂ ಕುಸ್ತಿ ಪ್ರೇಮಿಗಳು ಇದ್ದಾರೆ ಅಂತ ತೋರಿಸಿಕೊಟ್ರು. ಈ ಸಂದರ್ಭದಲ್ಲಿ ಮಹಾಲಕ್ಷ್ಮೀ ದೇವಿ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ನಿಂಗಪ್ಪ ಬಂಜರಾಮ್, ತಾಲೂಕು ಪಂಚಾಯಿತಿ ಸದಸ್ಯರು ಬಾಳಪ್ಪ ಗೊರುಗುದ್ದಿ, ಅಪ್ಪಯ್ಯ ಹಳ್ನಾಯಕ್, ಬಿ ಆರ್ ಜಂಬರಾಯ, ಯಲ್ಲಪ್ಪ ಜಂಬರಾಮ್, ಬಸವಂತ್ ಕುಮಟಿ, ರಾಮಪ್ಪ ಪಾಚಾಪುರಿ, ಫಕೀರಪ್ಪ ಹೊಸಗೌಡ, ಅಪ್ಪಣ್ಣ ಬೋಮಣ್ಣವರ್, ಕಾಶಪ್ಪ ಗೊರುಗುದ್ದಿ, ಅಣ್ಣ ಕುಮಟಿ, ಬಸವಣ್ಣ ಬೀಚಕತ್ತಿ, ರುದ್ರಪ್ಪ ಬೀಚ್ಕತ್ತಿ, ಪರಸಪ್ಪ ನಾಯಕ್, ಕುಮಾರ್ ಮಿಡಕ್ನಹಟ್ಟಿ, ಈರಪ್ಪ ಬಂಜರಾಮ್, ವಸ್ತಾದಗಳಾದ ಸಿದ್ಲಿಂಗ ಸಿದ್ದಗೌಡರ್, ನಾಗಪ್ಪ ನಿರ್ವಾನಟ್ಟಿ, ರಫೀಕ್ ನಾಯಕ್, ಕೆಂಚಪ್ಪ ಕುರಿ, ಶಿಕ್ಷಕರಾದ ಎಂಎಸ್ ಹೀರಕೊಡಿ, ಉಪನ್ಯಾಸಕರಾದ ನೀಲಕಂಠ ಬೊಮ್ಮಣ್ಣವರ್ ನಿರೂಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಭಕ್ತಾದಿಗಳು, ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ಕಮಿಟಿಯ ಸರ್ವ ಸದಸ್ಯರು, ಯುವಕರು ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ಲಕ್ಷ್ಮೀ ಜ ಲಕ್ಷ್ಮೀ ದೇವಿ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ಐದು ವರ್ಷಕ್ಕೊಮ್ಮೆ ನಾವು ಜಾತ್ರೆ ಮಾಡ್ತೇವೆ. ಪ್ರತಿ ಐದು ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡೋ ಟೈಮ್ ನಾವು ಕುಸ್ತಿ ಮಾಡ್ತೇವೆ. ಈ ನಮ್ಮ ಕುಂದ್ರನಾಡ ಬಾಗಿನಾಗ ಪ್ರಸಿದ್ಧ ಕುಸ್ತಿ ಈ ವರ್ಷನೂ ಮಾಡಿದೆವು, ಹಿಂದೂ ಮಾಡಿದೆವು, ಇದು ಮತ್ತೆ ಮುಂದೆ ಮಾಡ್ಕೊತ ಹೋಗ್ತೇವೆ. ಆ ಪ್ರಕಾರ ಎಲ್ಲ ಪ್ರೇಕ್ಷಕರು ನಮ್ಗಟ ಸಹಕಾರ ಮಾಡ್ಬೇಕಂತೇಳಿ ಕೇಳ್ಕೊತೇವೆ.
ಈ ಪಟದಲ್ಲಿ ಎಲ್ಲೆಲ್ಲಿಂದ ಸರ್ ಭಾಗವಹಿಸೋದು?
ಈ ಕುಸ್ತಿ ಪಟದಲ್ಲಿ ಉತ್ತರ ಉತ್ತರ ಪ್ರದೇಶದ ಹಾಂ ಉತ್ತರ ಪ್ರದೇಶದ ಕೇಸರಿ, ಹಾಂ ಠಾಕೂರ್ ಮುಂದೆ ನಿರ್ವಾಣಟಿ ಪೈಲ್ವಾನರಾದ ಶಿವಾನಂದ್ ನಿರ್ವಾಣಟ್ಟಿ ಪೈಲ ನಂಬರ್ದವರು ಕೇಸರಿ, ಕರ್ನಾಟಕ ಕೇಸರಿ ಇಂಥೆಲ್ಲ ಚಲೋ ಹುಡುಗರು ತಂದು ಕೊ- ಕೊಲ್ಲಾಪುರ್, ಇಚಲಕರಂಜಿ, ಹಾರುಗೇರಿ, ಮುಂದೆ ಸಾಂಗ್ಲಿ.
ಕರ್ನಾಟಕ ಕೇಸರಿ, ಕೋಲ್ಹಾಪುರ, ಬೆಳಗಾವ್.
Versus Dayanand Ingolgi, Praveen Basapur versus Mallesh.